ಲೇಟ್ ಆಸ್ಲು ಲೇಟೆಸ್ಟ್ ಆಗಿ ಕಳೀತಾ ಇದ್ದಿರಲ್ಲ, ಪ್ಲೀಸ್ ಕಳ್ರ, ನನಗೋಸ್ಕರ ಅವ್ನು ಚಪ್ಪಾಳೆನಾದ್ರು ತಟ್ರ. ನಾನು ನೆನಪಿಸ್ಕೊಂಡವ ಯಾರೋ ಅವನು. ಒಂದರ್ಧ ಟೀ ಕೊಡ್ಸಲ್ಲೇ, ಮುಂದೆ ಕೂತ್ಕೊಂಡು ನೀನೇ ಕೂತಿದ್ಯಲ್ಲ, ನನ್ನೇ ಮರ್ತ್ಬಿಟ್ಟಿದೀಯ. ನನ್ನ ದೋಸ್ತು ಕೊಡೋ, ನೀನು ಲವ್ you ಕೊಡೋ. ಕಾವೇರಿ ನಿನ್ನ ಮಡಿಲಲ್ಲಿ ಮಲಗುವೆ ನಾನಮ್ಮ. ನನ್ನ ಮಗ ನಾನು ಎಕಡ ಅಂತ ಯಾವತ್ತು ಹೇಳ್ಬೇಡ್ರಿ, ಅದು ಓನ್ಲಿ ಫಾರ್ ಮೀ, ಹುಚ್ಚ ವೆಂಕಟ್ ಫೈರಿಂಗ್ ಸ್ಟಾರ್. ಅರ್ಥ ಆಯ್ತಾ ನನ್ನ ಮಗ? ಮಾರ ಬಾರ ಬಹನೋ, हम सब भारतीय हैं। भाई और बहनों, भारत देश में भाषा ने, धर्म ने, भारत एक, एक भारत श्रेष्ठ भारत, ಏಕ್ ಭಾರತ್ ಸ್ವಚ್ಛ ಭಾರತ್. ಎಲ್ಲ ಕರ್ನಾಟಕ ಜನತೆಗೆ ನಿಮ್ಮ ನರೇಂದ್ರ ಮೋದಿಯವರ ನಮಸ್ಕಾರಗಳು ಮಾಯಾರ್ ಬಹನೋ.
ಇವ್ರ ಹಿಂಗ್ ಕೈ ಅಳ್ಳಾಡಿಸ್ತಾ ಇದ್ದಂಗೆನೆ ನಮ್ಮ ಮಲ್ಲಿಕಾರ್ಜುನ್ ಖರ್ಗೆ ಅವರು ಬಂದ್ರು ಅವ್ರ ಜೊತೆ. ಏನ್ ಹೇಳ್ತಾರೆ ನೋಡಿ.
ಹಾ, ಮೋದಿ ಅವರ, ದಯವಿಟ್ಟು ನೀವೆಲ್ಲೇ ಹೋದ್ರು ಹಿಂಗೆ ಕೈ ಅಳ್ಳಾಡ್ಸಕತ್ತೀರಿ. ನೀವು ಹೀಗೆ ಕೈ ಅಳ್ಳಾಡ್ಸಿ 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 ಕರ್ನಾಟಕ ರಾಜ್ಯ ಒಳಗೆ ಈ ಸಿಂಬಲ್ಲೇ ಬಂತು ನೋಡ್ರಿ ಜಾಸ್ತಿ. ನೆಕ್ಸ್ಟ್ ಟೈಮ್ ನಿಮ್ಮ ಪಕ್ಷದಾಗ ನಿಮ್ಗೆ ಅನ್ಬೇಕಾದ್ರೆ ಒಂದು ಕೈನಲ್ಲಿ ಒಂದು ಹೂವು ಹಿಡ್ಕೊಂಡು ಅಳ್ಳಾಡ್ಸಿ, ಅದನ್ನ ಭಾಳ ಚಲೋ ಮಾಡವ. ಇವತ್ತು ಮುನಿರತ್ನ ಅವ್ರ ಕಾರ್ಯಕ್ರಮ ಭಾಳ ಚಲೋ ಆಗತ್ತಿ ಅಂತ ಹೇಳ್ತಾ ನನ್ನ ಮಾತನ್ನ ಮುಕ್ತಾಯ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ. ಹೌದಲ್ಲ?
ಹಾಗೆ ನಮ್ಮ ರಾಖಿ ಬಾಯ್ ಅವರ ಒಂದು ಡೈಲಾಗ್. ಹಲೋ ಅಂತ ಬಾಯ್ಸ್, ಹಂಗ ಹಿಂಗ ಹೆಂಗ ಇದ್ದೆ ಹಿಂಗಾಗೋದೆ ನೋಡು ಅಂತಪ್ಪ. ಲವ್ ಸತೀಶ, ಏನ ನೋಡ್ತಾ ಇದೀಯಾ? ಅಯ್ಯೋ ಬಿಡಪ್ಪ, ಎಲ್ಲ ಹವಾ ಬಂದ್ಮೇಲೆ ನಂದೇ ಹವಾ. ಅಯ್ಯೋ ಬಿಡಪ್ಪ, ಅವ ಬಿಡೋರು ಬೇಕಾಸನವ್ರೆ. ಆದ್ರೂ ನೀ ಗಂಡ್ ಮಕ್ಳು ಅಂತ ಮಾತ್ಯಾ, ಹೆಣ್ಮಕ್ಳನ್ನ ಯಾಕಲ ಆಗ್ತಂಗೇನಲ್ಲ ಅಮಿಕೊಂಡಿರ್ಲ. ನಾ ಮುಡುಕ ಯಾವತ್ತಿದ್ರು ಗಂಡ್ ಮಕ್ಕಳನ್ನ ಅಣ್ತಮ್ಮ ಅಂತ ಕರಿತೀವಿ. ಈ ರಾಜಾವಲಿಗಳಿಗೆ ಹೆಣ್ಮಕ್ಳು ಯಾವತ್ತಿದ್ರು ಅತ್ತೆ ಮಕ್ಳು, ಮಾವನ್ ಮಕ್ಳು ಅಣ್ತಮ್ಮ. ಹತ್ತು ಜನ ಹೊಡೆದು ಡಾರಾನಲ್ಲ ನಾನು, ನಾ ಹೊಡೆದ ಹತ್ತು ಜನನು ಡಾರ. Thank you ಅಂತ ಮಾಸ್. ಬಾಯ್ ಚಿನ್ನ, ಬಾಯ್ ಚಿನ್ನ, ಬಾಯ್ ಚಿನ್ನ. Thank you, thank you very much. ಇನ್ನೊಬ್ರು ಮಿಮಿಕ್ರಿ ಕಲಾವಿದರು, ಅವರು ಲಿಮ್ಕಾ ದಾಖಲೆ ಮಾಡಿದಿರಲ್ಲ, ಲಿಮ್ಕಾ ದಾಖಲೆ ಮಾಡಿದ್ರು. ತರುವಾಯ ಅವರು ಬರ್ತಾರೆ. ಅವರು ಮೂಗಿನಲ್ಲೇ ಶಹನಾಯಿ ಬಾರಿಸಿ ಲಿಮ್ಕಾ ದಾಖಲೆಯನ್ನ ಮಾಡಿರುವಂತ ಪ್ರೇಮ್ ಕುಮಾರ್ ಕೋಲಾರದವರು ಇದ್ದಾರೆ. ಅವರು ಕೂಡ ಒಳ್ಳೆ ಮಿಮಿಕ್ರಿ ಆರ್ಟಿಸ್ಟು. ಆರ್ಮುಗ ರವಿಶಂಕರ್ ಅವ್ರದ್ದು, ಸಾಯಿ ಕುಮಾರ್ ಅವ್ರದ್ದು, ಇನ್ನು ಹಲವಾರು ಧ್ವನಿಗಳನ್ನ ಮಾಡ್ತಾರೆ. ಒಂದಷ್ಟು ಕಾರ್ಯಕ್ರಮಗಳ ತರುವಾಯ ನಿಮ್ ಮುಂದೆ ಬರ್ತಾರೆ. ಅವ್ರಿಗೂ ಕೂಡ ಪ್ರೋತ್ಸಾಹದ ಚಪ್ಪಾಳೆ ಕೊಡಿ ಅಂತ ಹೇಳ್ತಾ ಕಾರ್ಯಕ್ರಮ ನಮ್ಮ ಸ್ನೇಹಾಂಜಲಿ ವಾದ್ಯಗೋಷ್ಠಿಯ ಪ್ರೀತಿ ಇವೆಂಟ್ಸ್ ವತಿಯಿಂದ ಅದ್ದೂರಿಯಾಗಿ ನಡೀತಾ ಇದೆ. ನಿಮ್ಮ ಚಪ್ಪಾಳೆ
ಆಹಾ, ಬರ್ತಾ ಇರ್ಲಿ ಬರ್ತಾ ಇರ್ಲಿ ಬರ್ತಾ ಇರ್ಲಿ.
ನೋಡಿ, ಅವ್ರಿಗೆ ಮದುವೆ ಆಗಿಲ್ಲ ಅಂತವ್ರೆ.
ಏ ಸರಿ ಆಯ್ತು ತಿಳ್ಕೊಳ್ರಪ್ಪ.
ಮದುವೆ ಆಗಿಲ್ಲ ಅಂತ ಯೋಚನೆ ಮಾಡ್ಬೇಡ. ಗಂಡಸರು ಮದುವೆಗೆ ಮುಂಚೆ ಜಾಲಿ ಜಾಲಿ ಫುಲ್ ಜಾಲಿ, ಮದುವೆ ಆಗಿ ಮಕ್ಕಳಾದ್ಮೇಲೆ ಖಾಲಿ ಖಾಲಿ ಫುಲ್ ಖಾಲಿ. ಅದಕ್ಕೆ ಮದುವೆ ಮಾಡ್ಕೊಳ್ಳೋದು ಬಿಡೋದು ನಿಮಗೆ ಬಿಟ್ಟಿದ್ದು. ಇಲ್ಲೊಬ್ರು ಹೋಗ್ತಾ ಇದ್ರ ಮದುವೆ ಆಗಿದೆಯೇನಪ್ಪ? ಇಲ್ಲ ಅಂದ್ರೆ ಮಾತ್ರೆ ತಗೊಳ್ಳಿ, ಒಳ್ಳೇದು.
ಸರ್ ಸರ್ ಆಡಿಯನ್ಸ್ ರಿಕ್ವೆಸ್ಟ್ ಇದೆ, ಹುಚ್ಚ ವೆಂಕಟ್ ಸರ್ ತರ ಮಾಡ್ಬೇಕು ಅಂತ.
ಲೇಟ್ ಆಸ್ಲು ಲೇಟೆಸ್ಟ್ ಆಗಿ ಕಳೀತಾ ಇದ್ದೀರಲ್ಲ, ಪ್ಲೀಸ್ ಕಳ್ರ, ನನಗೋಸ್ಕರ ಅವ್ರ ಚಪ್ಪಾಳೆನಾದ್ರು ತಟ್ರು. ನಾನು ನೆನಪಿಸ್ಕೊಂಡವ ಯಾರೋ ಅವನು. ಒಂದರ್ಧ ಟೀ ಕೊಡ್ಸಲ್ಲ, ಮುಂದೆ ಕೂತ್ಕೊಂಡು ನೀನೇ ಕೂತಿದ್ಯಲ್ಲ, ನನ್ನೇ ಮರ್ತ್ಬಿಟ್ಟಿದೀಯ. ನನ್ನ ದೋಸ್ತು ಕೊಡ, ನೀನು ಲವ್ you ಕೊಡ. ಕಾವೇರಿ ನಿನ್ನ ಮಡಿಲಲ್ಲಿ ಮಲಗುವೆ ನಾನಮ್ಮ. ನನ್ನ ಮಗ ನಾನು ಎಕಡ ಅಂತ ಯಾವತ್ತೂ ಹೇಳ್ಬೇಡ್ರಿ, ಅದು ಓನ್ಲಿ ಫಾರ್ ಮೀ, ಹುಚ್ಚ ವೆಂಕಟ್ ಫೈರಿಂಗ್ ಸ್ಟಾರ್. ಅರ್ಥ ಆಯ್ತಾ ನನ್ನ ಮಗ?